ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿ. ನಾನು ಏನು ಮಾಡ್ತಾ ಇದ್ದೇನೆಂದರೆ, ನನ್ನ ಮಗಳು ತುಂಬ ಹಠ ಮಾಡ್ತಾಯಿದ್ಲು, ಮಮ್ಮಿ ಬಾಳೆ ಗಿಡದಲ್ಲಿ ಕೊನೆ ಬಿಟ್ಟೈತಿ, ನನಗೆ ತುಪ್ಪ ತೆಗೆದುಕೊಡು ಅಂತ ಹೇಳಿ. ಅವಳಿಗೆ ತಿಂದು ಗೊತ್ತಿಲ್ಲ, ಆದರೆ ನಾವು ತಿಂದ ಟೇಸ್ಟ್ ಇತ್ತಲ್ಲ, ಹಾಗಾಗಿ ಅವಳ ಹತ್ರ ಹೇಳಿದ್ದಕ್ಕೆ ಅವಳು ಹಠ ಮಾಡಿ ನನ್ನನ್ನು ಮೇಲೆ ಹತ್ತಿಸಿ ತುಪ್ಪ ತೆಗಿಲಿಕ್ಕೆ ನನ್ನನ್ನು ವಿಡಿಯೋ ಮಾಡ್ತಾ ಇದ್ದಾಳೆ ನೋಡಿರಿ.
ಬಿತ್ತ ಮಮ್ಮಿ? ಹಾ, ಎಲ್ಲ ಬಿತ್ ಕೆಳಗ.
ನಾವು ಹಚ್ಚಿದ್ದು ಒಂದು ಸಸಿ ತುಂಬ ಗಿಡ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ನಮ್ಮ ಮನೆಯವ್ರ ಹತ್ರ ತುಂಬ ಗಿಡ ಆದವು, ಎಲ್ಲ ತೆಗೆದು ಬಿಡನ್ರಿ ಅಂತ ಹೇಳಿದೆ. ಆ ಬಿಡೋಣ ಅಂತ ಹೇಳಿ ಸ್ವಲ್ಪ ದಿವಸದಲ್ಲೇ ಅದು ದೊಡ್ಡ ಕೊನೆ ಬಿಡ್ತು. ಆವಾಗಲೇ ನನಗೆ ಅರ್ಥ ಆಯಿತು, ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಒಳ್ಳೆಯ ಪ್ರತಿಫಲ ಸಿಕ್ಕುತ್ತೆ ಅಂತ ನನಗೆ ಅರ್ಥ ಆಯಿತು. ಆವಾಗ ನಮ್ಮ ಮನೆಯವ್ರು ಹೇಳಿದ್ರು, ನೋಡು ಕೊನೆ ಬಿಟ್ಟಿದೆ, ನೀನು ಗಿಡ ಎಲ್ಲ ತೆಗೆದು ಬಿಡೋಣ ಅಂತ ಹೇಳಿದ್ದಿ, ಈಗ ಎಷ್ಟು ದೊಡ್ಡ ಕೊನೆ ಬಿಟ್ಟಿದೆ ನೋಡು ಅಂತ ನನಗೆ ಅವರು ತಿಳಿಸಿ ಹೇಳಿದರು. ಆವಾಗ ನನಗೆ ಅರ್ಥ ಆಯಿತು. ಇಂತಹ ಚಿಕ್ಕ ಚಿಕ್ಕ ವಿಷಯದಲ್ಲೇ ತುಂಬ ಖುಷಿ ಇರುತ್ತೆ ಅಲ್ವಾ ಮಕ್ಕಳಿಗೆ. ನೋಡಿರಿ, ಅವರಿಗೆ ನೀವು ಕೇಕ್ ತಂದಿಡ್ರಿ, ಅದಕ್ಕಿಂತ ಇದು ತುಂಬ ಖುಷಿ ಕೊಡುವಂಥ ವಿಷಯ. ಇದರಲ್ಲಿ ಸ್ವಲ್ಪನೇ ಸ್ವಲ್ಪ ಸಿಹಿ ನೀರಿರ್ತದೆ, ಆದರೆ ಅದು ಎಷ್ಟು ಖುಷಿ ಕೊಡ್ತದಂದರೆ ತುಂಬಾ ತುಂಬ ಖುಷಿ ಕೊಡ್ತದೆ ಮಕ್ಕಳಿಗೆ. ಯಾರೆಲ್ಲ ಚಿಕ್ಕವ್ರು ಇರಬೇಕಿದ್ರೆ ಬಾಳೆ ತುಪ್ಪ ತಿಂದಿದ್ದೀರಲ್ಲ, ಅವರೆಲ್ಲ ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದು ನನ್ನ ಹೊಸ ಚಾನಲು, ತುಂಬಾ ತುಂಬ ಕಷ್ಟಪಟ್ಟು ಚಾನಲ್ ಓಪನ್ ಮಾಡಿದ್ದೇನೆ. ಹಾಗೆ ಕೂಡ ಪ್ರತಿಯೊಬ್ಬರು ಲೈಕ್ ಮಾಡೋದು ಮರಿಬೇಡಿ.
ಇಲ್ಲೈತೆ ನೋಡಿದ್ರು ಐತಿ.